ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ಕೇಳುವುದಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಬನ್ನಿ, ಈ ಹಾಡಿನಿಂದ ದೇವರನ್ನು ಆರಾಧಿಸೋಣ. ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ, ಆತನೇ ಒಳ್ಳೆಯವರು, ಆತನ ಕೃಪೆಯು ಶಾಶ್ವತವೇ, ಸ್ತುತಿ ಘನ ಮಹಿಮೆ ಎಂದೆಂದಿಗೂ. ದೇವರ ಮಹತ್ಕಾರ್ಯ ವರ್ಣಿಸುವರಾರು, ಆತನ ಪ್ರೀತಿಸುವುದು ಯಾರಿಂದಾದೀತು? ಆಹಾ, ದೇವರ ಮಹತ್ಕಾರ್ಯ ವರ್ಣಿಸುವರಾರು, ಆತನ ಕೀರ್ತಿಸುವುದು ಯಾರಿಂದಾದೀತು? ಹಲ್ಲೆಲೂಯಾ, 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 ಹಲ್ಲೆಲೂಯಾ. ಕೃಪೆಯು ಸತ್ಯವು ಯೇಸುವಲೇ ದೊರಕಿತು ಉಚಿತವಾಗಿ, ಜೀವವುಳ್ಳ ಹೊಸ ದಾರಿ ಸ್ವರ್ಗಕ್ಕೆ ಮಾರ್ಗವಾಯಿತು. ಜೀವವುಳ್ಳ ಹೊಸ ದಾರಿ ಸ್ವರ್ಗಕ್ಕೆ ಮಾರ್ಗವಾಯಿತು. ಪ್ರಿಯರೇ, ಇಂದಿನ ವೇದವಾಕ್ಯವು ಎಫೆಸದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 20 ಮತ್ತು 21ನೇ ವಚನ. ನಮ್ಮಲ್ಲಿ ಕಾರ್ಯಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗಯುಗಾಂತರಕ್ಕೂ ಸ್ತೋತ್ರ. ಆಮೇನ್. ಪ್ರಿಯರೇ, ನಮ್ಮಲ್ಲಿ ಕಾರ್ಯಸಾಧಿಸುವ ತನ್ನ ಶಕ್ತಿಯ ಪ್ರಕಾರ, ಯಾವಾಗ ಯೇಸು ಸ್ವಾಮಿ ಈ ಲೋಕದಲ್ಲಿರುವಾಗ ಪವಿತ್ರಾತ್ಮನು ಅವರ ಮೇಲೆ ಇಳಿದು ಬಂದಾಗ ಅವರು ದೊಡ್ಡ ಶಕ್ತಿಯನ್ನು ಹೊಂದಿದರು. ಆ ಶಕ್ತಿಯ ಮೂಲಕ ಏನಾಯಿತು? ಇಲ್ಲಿ ಪೌಲನನ್ನು ದೇವರು ಆರಿಸ್ಕೊಂಡ. ಪೌಲನನ್ನು ಅನ್ಯ ಜನರು, ಅಂದರೆ ಯಹೂದ್ಯರಿಗಲ್ಲ, ಯಹೂದ್ಯರಿಗೂ ದೇವರ ವಾಕ್ಯ ಸಾರಿದ್ದಾನೆ, ಆದರೆ ಬೇರೆ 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 ದೇಶಸ್ಥ ಜನರಿಗೆ ಪೌಲನು ಸುವಾರ್ಥ ಸೇವಕನಾಗಿ ದೇವರು ಆರಿಸಿಕೊಂಡ. ಆತನ ಕಾರ್ಯ ಏನು ಎಂಬುದಾಗಿ ನಾವು ನೋಡುವಾಗ ಪೌಲನು ಹೇಳ್ತಾ ಇದ್ದಾನೆ, ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾಗಿದ್ದಾನೆ. ಹಾಗಾದರೆ ಪ್ರಿಯರೇ, ಯಾವ ವಿಷಯದಲ್ಲಿ ಪೌಲನು ಈ ಮಾತನ್ನು ಹೇಳ್ತಾ ಇದ್ದಾನೆ? ಆತನು ಹೇಳುವಂಥ ಮಾತು ಏನಂದರೆ, ರಕ್ಷಣೆ ಕೇವಲ ಇಸ್ರಾಯೇಲರಿಗೆ ಮಾತ್ರ ಅಲ್ಲ, ಅಬ್ರಹಾಮನಿಗೆ ದೇವರು ಮಾಡಿದ ಒಡಂಬಡಿಕೆ, ನಾವು ನಮಗೆ ಗೊತ್ತಿರೋ ಹಾಗೆ ಆದಿಕಾಂಡ 12ನೇ ಅಧ್ಯಾಯದಲ್ಲಿ ನಾವು ವಚನವನ್ನು ನೋಡ್ತೀವಿ. ಆ 3ನೇ ವಚನದಲ್ಲಿ ಏನು ಹೇಳುತ್ತೆ? ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುತ್ತೆ. ನಿನ್ನ ಮೂಲಕ ಅಬ್ರಹಾಮನ ಒಂದು ಆಶೀರ್ವಾದ ಇಡೀ ಪ್ರಪಂಚದ ಎಲ್ಲ ಜನರಿಗೂ ಅದು ಬಂದಿದೆ. ಯಾರ ಮೂಲಕ ಬಂತು? ಅದು ಯೇಸುಕ್ರಿಸ್ತನ ಮೂಲಕ ಬಂತು. ಅಬ್ರಹಾಮನ ಸಂತಾನದಲ್ಲಿ ಹುಟ್ಟಿರುವಂಥ ಯೇಸುಕ್ರಿಸ್ತನ ಮೂಲಕ ನಮಗೆ ದೇವರ ಕೃಪೆ ಮತ್ತು ಆತನ ಒಂದು ಅಸಖ್ಯವಾಗಿರುವಂಥ ಶಕ್ತಿ, ಅತ್ಯಧಿಕವಾಗಿರುವಂಥ ಆಲೋಚನೆಗಳು ದೇವರು ನಮ್ಮ ಜೀವನದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾದರೆ ಪೌಲನು ಬರೆದಿರುವಂಥ ಈ ಒಂದು ವಚನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ, ಅನೇಕ ವಿಷಯಗಳಿಗೋಸ್ಕರ ನಾವು ಆಲೋಚನೆ ಮಾಡ್ತಾ ಇರ್ತೇವೆ. ಯೇಸುಕ್ರಿಸ್ತನು ನಮ್ಮೊಳಗೆ ಇರುವಾಗ, ಎಲ್ಲವನ್ನ ಸಾಧಿಸುವಂಥ ದೇವರು ನಮ್ಮ ಜೊತೆಯಲ್ಲೇ ಇರುವಾಗ ಯಾವ ಭಯಪಡುವಂಥ ಅವಶ್ಯಕತೆ ಇಲ್ಲ, ಅನುಮಾನ ಪಡುವಂಥ ಒಂದು ಅವಶ್ಯಕತೆ ಕೂಡ ಇಲ್ಲ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಮತ್ತಾಯನ ಬರೆದ ಸುವಾರ್ತೆ 12ನೇ ಅಧ್ಯಾಯ 20ನೇ ವಚನದಲ್ಲಿ ಏನು ಹೇಳುತ್ತೆ? ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಕೂಡಿ ಬರ್ತಾರೋ ಅವರ ಮಧ್ಯದಲ್ಲಿ ನಾನು ಇದ್ದೇನೆ ಎಂಬುದಾಗಿ ಹೇಳ್ತಾನೆ. ಎಂಥ ದೊಡ್ಡ ಅದ್ಭುತ! ಸೃಷ್ಟಿಕರ್ತನೇ ನಮ್ಮ ಮಧ್ಯದಲ್ಲಿ ಬಂದಿರುವಾಗ ನಮ್ಮ ಒಂದು ಆಲೋಚನೆಗೂ ನಮ್ಮ ಒಂದು ಬಯಕೆಗಳಿಗೂ ಇನ್ನೂ ಯಥೇಚ್ಛವಾದ ಅದ್ಭುತವಾದ ಕಾರ್ಯಗಳನ್ನು ಮಾಡಲು ಶಕ್ತನಾಗಿರುವಂಥ ತಂದೆ ನಮ್ಮ ಜೊತೆ ಇದ್ದಾನೆ. ಹಾಗಾದರೆ ನಾವು ಪ್ರಾರ್ಥನೆ ಮಾಡೋಣ ಬನ್ನಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ನಾವು ಆಲೋಚಿಸುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಊಹಿಸುವುದಕ್ಕಿಂತಲೂ ಅಧಿಕವಾಗಿರುವಂಥ ಕಾರ್ಯಗಳನ್ನು ನೀನು ಮಾಡುವಂಥ ದೇವರಾಗಿದೆ ರಾಜ. ಆದ ಕಾರಣ ನಾವು ಸಭೆಯಲ್ಲಿ ನಾವು ನಿನಗೆ ಸ್ತೋತ್ರ ಹೇಳುತ್ತೇವೆ, ನಮ್ಮ ವೈಯಕ್ತಿಕ ಜೀವನಗಳಲ್ಲಿ ನಿನಗೆ ಸ್ತೋತ್ರ ಹೇಳುತ್ತೇವೆ. ಕರ್ತನೇ, ಎಂಥ ದೊಡ್ಡ ಆಶೀರ್ವಾದ ಅಬ್ರಹಾಮನಿಂದ ನಮಗೆ ಯೇಸುಕ್ರಿಸ್ತನ ಮೂಲಕ ನಮಗೆ ಸಿಕ್ಕಿರುವಂಥ ಆಶೀರ್ವಾದಕ್ಕಾಗಿ ಸ್ತೋತ್ರ. ಸರ್ವ ಸೃಷ್ಟಿಕರ್ತನ ದೇವರು, ಎಲ್ಲಿ ಇಬ್ಬರು ಮೂವರು ನಾವು ಕೂತ್ಕೊಳ್ತೇವೋ ನಮ್ಮ ಮಧ್ಯದಲ್ಲಿ ಇರುವಂಥ ದೇವರು ನೀನಾಗಿದೆ ರಾಜ. ನಮ್ಮ ಪ್ರಾರ್ಥನೆಗೆ ವಿಜ್ಞಾಪನೆಗೆ ಸ್ವಾಮಿ ನೀವು ಉತ್ತರ ಕೊಡೋ ದೇವರಾಗಿದ್ದಿ. ಇದಕ್ಕಿಂತಲೂ ದೊಡ್ಡ ಭಾಗ್ಯ ನಮಗೇನು ಬೇಕು ರಾಜ? ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬೊಬ್ಬರ ಮನೆಯಲ್ಲಿ ಸ್ವಾಮಿ ನೀನು ಇಳಿದು ಬಂದು ಅವರ ಅವಶ್ಯಕತೆಗಳನ್ನು ಪೂರೈಸು, ಅವರ ಕಣ್ಣೀರನ್ನು ಒರೆಸು, ಅವರ ದುಃಖವನ್ನು ಶಮನ ಮಾಡು. ನೀನೇ ಅವರನ್ನು ಉದ್ಧರಿಸಿ ಆಶೀರ್ವದಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ನಮ್ಮ ತಂದೆ, ಆಮೇನ್.